ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ದೋಸ್ತ ಧನ್ರಾಜ್ ಆಚಾರ್ ಹನುಮಂತನ ಊರಿಗೆ ಹೋಗಿ ಹನುಮಂತನ ಊರಿನಲ್ಲಿಯೇ ತಮ್ಮ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಕೊಂಡಿದ್ರು ಅಂತ ಹೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಈ ಒಂದು ವಿಚಾರವನ್ನ ನಾನು ಅಪ್ಲೋಡ್ ಮಾಡಿದ್ದೆ. ಹನುಮಂತನ ಊರಿಗೆ ಹೋಗಿರುವಂತಹ ಧನ್ರಾಜ್ ಆಚಾರ್ ಯಾವ ರೀತಿಯಾಗಿ ಮಸ್ತ್ ಮಜಾ ಮಾಡಿದ್ರು, ಏನೆಲ್ಲ ಸೆಲೆಬ್ರೇಟ್ ಮಾಡಿದ್ರು, ಹನುಮಂತನ ಊರಿನಲ್ಲಿ ನಡೆದಿರುವಂತಹ ಆ ಹೋರಿ ಜಾತ್ರೆಯನ್ನ ಧನ್ರಾಜ್ ಎಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಅನ್ನ ಪಡೆದುಕೊಂಡ್ರು, ಮತ್ತೆ ಆ ಊರಿನಲ್ಲಿ ಧನ್ರಾಜ್ ಆಚಾರ್ಗೆ ಸಿಕ್ಕಿರುವಂತಹ welcome ಹೇಗಿತ್ತು, ಮತ್ತೆ ಆ ಧನುನ ನೋಡಿ ಹನು ಎಷ್ಟು ಖುಷಿ ಪಟ್ರು, ಯಾವ ರೀತಿಯಾಗಿ ಎಂಜಾಯ್ ಮಾಡಿದ್ರು, ಇದೆಲ್ಲದರ ಒಂದು ವಿಡಿಯೋನ, ಇದೆಲ್ಲದರ ಒಂದು ವಿಷಯವನ್ನ ನಾವು ಈ ಒಂದು ವಿಡಿಯೋದಲ್ಲಿ ಮಾತಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡಿ, ಈಗ ದೋಸ್ತ ಧನ್ರಾಜ್ ಹನುಮಂತನ ಹುಡಿಕೊಂಡ್ ಹುಡುಕಿಕೊಂಡು ಹನುಮಂತನ ಊರಿಗೆ ಹೋಗಿರುವಂತ ಸಂದರ್ಭದಲ್ಲಿ ಇವರು ಒಂದಿಷ್ಟು ಪ್ಲಾನ್ ಗಳನ್ನ ಮಾಡ್ಕೊಂಡು ಹೋಗಿದ್ರು. ಏನಂತಂದ್ರೆ, ನಾನು ಇಷ್ಟು ರೀಲ್ಸ್ ಗಳನ್ನ ಮಾಡ್ಬೇಕು, ಇಷ್ಟು ವಿಡಿಯೋ ಮಾಡ್ಬೇಕು, ಒಂದಿಷ್ಟು ಕಂಟೆಂಟ್ ಗಳನ್ನ ಮಾಡ್ಬೇಕು, ದೋಸ್ತನ ಜೊತೆಗೆ ಭರ್ಜರಿಯಾಗಿ ಎಂಟರ್ಟೈನ್ಮೆಂಟ್ ಮಾಡ್ಬೇಕು, ಮಸ್ತ್ ಮಜಾ ಮಾಡ್ಬೇಕು ಅಂತ ಹೇಳಿ ಅಂದ್ಕೊಂಡೋಗಿದ್ರು. ಅದರಂತೆ ಸಖತ್ತಾಗಿ ಎಂಜಾಯ್ ಮಾಡಿದ್ದಾರೆ. ನೋಡಿ, ಆ hanumantha lamani ಈ ಧನ್ರಾಜ್ ಅವ್ರಿಗೆ ಯಾವ ಸಂದರ್ಭದಲ್ಲಿ ಆಹ್ವಾನ ಕೊಟ್ಟಿದ್ದಾರೆ ಅವ್ರಿಗೆ ಊರಿಗೆ ಬರ್ಲಿಕ್ಕೆ ಅನ್ನೋದಂದ್ರೆ, ಅವರ ಊರಿನಲ್ಲಿ ಅಂತಂದ್ರೆ ಈ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಈ ಚಿಲ್ಲೂರು ಬಡ್ಡಿ ಗ್ರಾಮದಲ್ಲಿ ಒಂದು ಹೋರಿ ಜಾತ್ರೆ ಅಂತ ಹೇಳಿ ಈ ಹನುಮಂತ ಲಮಾಣಿನೇ ಏರ್ಪಾಟ್ ಮಾಡಿದ್ದಾರೆ. ಅಂತಂದ್ರೆ ಆ ಒಂದು ಹೋರಿ ಜಾತ್ರೆ ಅಂತಂದ್ರೆ ಆ ಒಂದು ಹೋರಿ ಕಾರ್ಯಕ್ರಮವನ್ನ ಸಂಪೂರ್ಣ ಜವಾಬ್ದಾರಿಯನ್ನ ಹನುಮಂತ ಲಮಾಣಿ ವಹಿಸ್ಕೊಂಡಿದ್ದಾರೆ. ನೋಡಿ, ಅವ್ರಿಗೆ ಈ bigg boss ಕಾರ್ಯಕ್ರಮಕ್ಕೆ ಬಂದ ನಂತರ ಇನ್ನಷ್ಟು ಫೇಮ್ ಬಂತು, ಅವರು ಖ್ಯಾತಿಯನ್ನ ಗಳಿಸಿದ್ರು, ದುಡ್ಡು ಮಾಡ್ಕೊಂಡ್ ಮನೆಯಲ್ಲಿ ಕೂತ್ರು ಅನ್ನೋದಕ್ಕಿಂತ ಊರಿನ ಜನಕ್ಕೆ ಒಂದಿಷ್ಟು ಎಂಟರ್ಟೈನ್ಮೆಂಟ್ ಮತ್ತೆ ಊರಿನಲ್ಲಿರುವಂತ ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮತ್ತೆ ಮುನ್ನಡೆಸ್ಕೊಂಡು ಹೋಗುವಂತ ಆ ಜವಾಬ್ದಾರಿ hanumantha lamani ಬೆಳೆಸ್ಕೊಳ್ತಾ ಇದ್ದಾರೆ, ಉಳಿಸ್ಕೊಳ್ತಾ ಇದ್ದಾರೆ ಅನ್ನೋದನ್ನ ನಾವು ಈ ಒಂದು ಕಾರ್ಯಕ್ರಮದ ಮೂಲಕವೂ ಕೂಡ ನೋಡ್ಕೊಳ್ಬಹುದು. ಅಂತಂದ್ರೆ ಹೋರಿ ಜಾತ್ರೆಯ ಜವಾಬ್ದಾರಿಯನ್ನ hanumantha lamani ವಹಿಸ್ಕೊಂಡಿರ್ತಾರೆ. ಅದರಂತೆ ಯಾವುದೇ ರೀತಿಯಾದಂತಹ ಯಾವುದೇ ಸಣ್ಣ ಪುಟ್ಟ ಮಿಸ್ಟೇಕ್ ಆಗದಂತೆ ಆ ಕಾರ್ಯಕ್ರಮವನ್ನ ತುಂಬಾ ಸಖತ್ತಾಗಿ ನಡ್ಸ್ಕೊಡ್ತಾರೆ. ಅಂತಂದ್ರೆ ಆ ಕಾರ್ಯಕ್ರಮಕ್ಕೆ ಈ ಹಾಡು ಹೇಳುವವರಾಗಿರ್ಬೋದು ಅಂತ, ಅದರಲ್ಲೂ ಹನುಮಂತಾನೇ ಹಾಡು ಹೇಳಿರೋದಾಗಿರ್ಬೋದು, ಮತ್ತೆ ಸುತ್ತೂರಿನ ಜನ ಎಲ್ಲ ಆ ಒಂದು ಕಾರ್ಯಕ್ರಮಕ್ಕೆ ಬಂದಿರೋದಾಗಿರ್ಬೋದು, ಅದ್ರ ಜೊತೆಗೆ ದೋಸ್ತ ಧನ್ರಾಜ್ ಬಂದಿರೋ ಕಾರಣಕ್ಕಾಗಿ ಕೂಡ ಆ ಕಾರ್ಯಕ್ರಮ ಇನ್ನಷ್ಟು ಕಳೆಗಟ್ಟಿತ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ಆದ್ರೆ ಆ ಊರಿನ ಜಾತ್ರೆಯ ಸಂದರ್ಭದಲ್ಲಿ ಒಂದು ಸಂದಿಗ್ಧ ಪರಿಸ್ಥಿತಿ ಎದುರಾಗ್ಬಿಡುತ್ತೆ ಹನುಮಂತ ಲಮಾನಿಗೆ. ಹೇಗೆ ಅಂತಂದ್ರೆ ಅವರ ಒಬ್ರು ಸಂಬಂಧಿಕರು ತೀರೋಗಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ಜಾತ್ರೆಗೆ ಯಾವುದೇ ರೀತಿಯಾದಂತ ಎಫೆಕ್ಟ್ ಆಗ್ಬಾರ್ದು, ಆ ಕಾರ್ಯಕ್ರಮಕ್ಕೆ, ಆ ಪ್ರೋಗ್ರಾಮ್ಗೆ, ವೇದಿಕೆಗೆ ಯಾವುದೇ ರೀತಿಯಾದಂತ ಧಕ್ಕೆ ಆಗ್ಬಾರ್ದು ಅಂತಂದ್ರೆ ಅಷ್ಟೆಲ್ಲ ಎಫರ್ಟ್ ಅನ್ನ ಹಾಕಿ ಆ ಒಂದು ಜಾತ್ರೆ, ಆ ಒಂದು ಫಂಕ್ಷನ್ ಅನ್ನ ಅವರು ಕಲರ್ಫುಲ್ ಗೊಳಿಸಿದಾರಲ್ಲ. ಸೊ ಈ ಸಂದರ್ಭದಲ್ಲಿ ಈ ಸೂತಕದ ವಿಷಯವನ್ನ ಹೇಳ್ಕೊಂಡ್ರೆ ಜನಕ್ ಬೇಜಾರಾಗುತ್ತೆ, ಆ ಕಾರ್ಯಕ್ರಮ ಹಾಗೆ ಕಂಟಿನ್ಯೂ ಆಗೋದಿಲ್ಲ, ಆ ಕಳೆ ಏನಿರುತ್ತಲ್ಲ ಅದು ಹಾಗೆ ಮುಂದುವರಿಯೋದಿಲ್ಲ. ಹಾಗಾಗಿ ಜನಗಳ ನಗುನ ಕಿತ್ಕೊಳ್ಬಾರ್ದು ಅಂತ ಹೇಳಿ ಆ ವಿಷಯವನ್ನ ತಮ್ಮ ಕುಟುಂಬದಲ್ಲಿ ಮಾತ್ರ ಉಳಿಸಿಕೊಂಡು ಯಾರಿಗೂ ಹೇಳದಂತೆ ಅದನ್ನ ಬಚ್ಚಿಟ್ಟಿರುವಂತ ವಿಚಾರ ಇದೆಯಲ್ಲ, ಸೊ ಅದನ್ನ ಹನುಮಂತನ ಮನೆಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಂತಂದ್ರೆ ಬಚ್ಚಿಟ್ಟಿರೋದನ್ನ ಅನ್ನೋದಕ್ಕಿಂತ ಜಾತ್ರೆ ಜಾತ್ರೆಯ ಕಳೆಯನ್ನ ಹಾಳು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ, ಜನಗಳ ಖುಷಿಯನ್ನ ಹಾಳು ಮಾಡಬಾರ್ದು ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ವಿಚಾರವನ್ನ ಧನರಾಜ್ ಆಚಾರ್ ಅವರು ತಮ್ಮ ಒಂದು ಏನು ಲಾಗ್ ಮಾಡ್ಕೊಂಡ್ ಬಂದಿದಾರಲ್ಲ, ಸೊ ಅದರಲ್ಲಿ ಇದನ್ನ ಅಪ್ಡೇಟ್ ಮಾಡಿದ್ದಾರೆ. ಸೊ ಅಂತಹ ದುಃಖಕರ ಆ ಸಂದರ್ಭದಲ್ಲೂ ಕೂಡ ಹನುಮಂತ ಲಮಾಣಿ ಜನಗಳ ಮುಖದಲ್ಲಿ ಖುಷಿಯನ್ನ ನೋಡ್ಲಿಕ್ಕೆ ಅವ್ರು ಎಷ್ಟರ ಮಟ್ಟಿಗೆ ಬಯಸಿದ್ದಾರೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಈಗ ಯಾರೋ ನಾವ್ಯಾರೋ ಸಾಮಾನ್ಯರು ಆಗ್ಬಿಟ್ಟಿದ್ರೆ ಮನೆಯಲ್ಲಿ ಆ ರೀತಿಯಾದಂತಹ ಈ ತರದ ವಿಷಯ ಬಂದಿದೆ, ಈ ಹೀಗಾಗೋಗ್ಬಿಟ್ಟಿದೆ ಅಂತಂದಾಗ ಆಬ್ವಿಯಸ್ಲಿ ನಾವು ಮಂಕಾಗ್ಬಿಡ್ತೀವಿ. ಮತ್ತೆ ಆ ಖುಷಿ ಏನಿರುತ್ತಲ್ಲ ಆ ಖುಷಿ ಇರೋದೇ ಇಲ್ಲ. ಆ ನಾ ನಾವ್ ಏನ್ ಮಾಡ್ತಿದೀವಿ, ನಾವ್ ಎಲ್ಲಿ ಇದೀವಿ ಅನ್ನೋದನ್ನೇ ನಾವು ಮರ್ತ್ ಹೋಗ್ಬಿಡ್ತೀವಿ. ಅಷ್ಟೊಂದು ನಾವು ನಾವು ನಾವಾಗಿರೋದಿಲ್ಲ ಅಲ್ವಾ. ಸೊ ಆದ್ರೆ ಹನುಮಂತ ಲಮಾಣಿಯ ಆ ಒಂದು ಗುಂಡಿಗೆನ ನಾವು ಮೆಚ್ಚಲೇಬೇಕು. ಸೊ ಕಾರ್ಯಕ್ರಮ ಹಾಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ, ಜನಗಳ ಖುಷಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ ತಮ್ಮ ಮನೆಯಲ್ಲಿ ಅಂತಹ ಕಷ್ಟ ಇದ್ರೂ ಸಹಿತ ಅದನ್ನ ಮುಚ್ಚಿಟ್ಕೊಂಡು ಜನಗಳಿಗೆ ಹೇಳ್ದೇನೆ ಆ ರೀತಿ ನಿಭಾಯಿಸಿರೋ ವಿಚಾರ ಇದೆಯಲ್ಲ, ಇದು ಹನುಮಂತನಿಗೆ ಬರುತ್ತೆ ಅಂತ ನಾವು ಹೇಳ್ಬೋದು. ಇನ್ನೊಂದು ವಿಚಾರ, ಇನ್ನು ಈಗ ಹನುಮಂತ ಲಮಾಣಿ ಮತ್ತೆ ಧನರಾಜ್ ಇವರಿಬ್ರು ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರು ಅನ್ನೋದನ್ನ ನಾವು ಹೇಳ್ಬೇಕು ಅಂತ ಹೇಳಿದ್ನಲ್ಲ. ಸೊ ಈಗ ಧನರಾಜ್ ಆಚಾರ್ ಇಷ್ಟೆಲ್ಲಾ ಪ್ರೋಗ್ರಾಮ್ ಗಳನ್ನ ಇಟ್ಕೊಂಡು ಹೋಗಿದ್ರು ಇವ್ರು. ರೀಲ್ಸ್ ಮಾಡ್ಬೇಕು, ಲಾಗ್ ಮಾಡ್ಬೇಕು, ಹಾಗ್ ಮಾಡ್ಬೇಕು, ಹೀಗ್ ಮಾಡ್ಬೇಕು, ಚಿಂದಿ ಮಾಡ್ಬೇಕು, ಒಟ್ನಲ್ಲಿ ಹನುಮಂತನ ಜೊತೆಗೆ ಮಸ್ತ್ ಮಜಾ ಮಾಡ್ಬೇಕು ಅನ್ಕೊಂಡು ಹೋಗಿದ್ರು. ಆದ್ರೆ ಈ ರೀತಿಯಾದ ಆ ಅಂದ್ರೆ ಈ ನೋಡಿ ಧನರಾಜ್ ಆಚಾರ್ ಅವ್ರಿಗೆ ಇನ್ನೇನು ಅವರು ಆ ಊರಿನಿಂದ ಮನೆಗೆ ಹೊರಡಬೇಕು, ಅವ್ರ ಊರಿಗೆ ಬರ್ಬೇಕು, ಆ ಸಂದರ್ಭದಲ್ಲೇ ಧನರಾಜ್ ಆಚಾರ್ ಗೊತ್ತಾಗಿದೆ ಅಂತೆ. ಧನರಾಜ್ ಆಚಾರ್ಗೂ ಕೂಡ ಮೊದಲೇ ಗೊತ್ತಿರ್ಲಿಲ್ಲ. ಇಲ್ಲ ಅಂತಂದ್ರೆ ಅವ್ರಿಗೂ ಕೂಡ ಆ ಏನ ಅಷ್ಟೆಲ್ಲ ಸೆಲೆಬ್ರೇಟ್ ಮಾಡಿದ್ರಲ್ಲ, ಆ ಯಾವ ಸೆಲೆಬ್ರೇಷನ್ ಕೂಡ ಅವ್ರಿಗೆ ಸಿಗ್ತಿರ್ಲಿಲ್ಲ. ಸೊ ಹಾಗಾಗಿ ಧನರಾಜ್ ಆಚಾರ್ಗೂ ಕೂಡ ತಮ್ಮ ನೋವನ್ನ ಹೇಳ್ಕೊಂಡಿಲ್ಲ, ಹನುಮಂತ ಲಮಾಣಿ ಬಚ್ಚಿಟ್ಕೊಂಡಿದ್ದಾರೆ ನೋಡಿ. ಅದನ್ನ ಮೇಂಟೈನ್ ಮಾಡಿರೋ ರೀತಿ ಇದೆ ಅಲ್ಲ, ಸೊ ಅದಕ್ಕೆ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು. ಇನ್ನು ಧನರಾಜ್ ಆಚಾರ್ ಅವರು ಏನ್ ಪ್ಲಾನ್ ಮಾಡಿದ್ರಲ್ಲ ರೀಲ್ಸ್ ಅದೆಲ್ಲ ಅದೆಲ್ಲ ಸ್ವಲ್ಪ ಆಗ್ಲಿಲ್ಲ ಅವ್ರ ಕಡೆ. ಬಟ್ ಏನಂತಂದ್ರೆ ಈ ಲಾಗ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಈ ಹೋರಿ ಜಾತ್ರೆಯ ಜವಾಬ್ದಾರಿಯನ್ನ ಹೊತ್ತಿದ್ರು ಅಂತ ಹೇಳಿದ್ನಲ್ಲ ನೋಡಿ. ಈಗ ಆಯಾ ಗ್ರಾಮದಲ್ಲಿ ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾನೆ ಇರುತ್ತೆ, ಪಾರಂಪರಿಕವಾಗಿ ಈ ಕಾರ್ಯಕ್ರಮಗಳು ಹೀಗೆ ಹೋಗ್ಬೇಕು ಅನ್ನೋದಿರುತ್ತೆ. ಬಟ್ ಏನಂತ ಏನಂತಂದ್ರೆ ಕೆಲವೊಮ್ಮೆ ಬಡ್ಜೆಟ್ ಪ್ರಾಬ್ಲಮ್ ಆಗಿರುತ್ತೆ, ಮತ್ತೆ ಈ ಸಂಘಟನೆಯ ಪ್ರಾಬ್ಲಮ್ ಆಗಿರುತ್ತೆ. ಸೊ ಹಾಗಾಗಿ ಕೆಲವೊಮ್ಮೆ ಇಂತಹ ಕಾರ್ಯಕ್ರಮಗಳು ನಡೀತಾ ಇರೋದಿಲ್ಲ, ಹೋಗ್ತಾ ಇರೋದಿಲ್ಲ. ಸೊ ಅಂದ್ರೆ ಈ ಹನುಮಂತ ಲಮಾಣಿ ಆ ರೀತಿಯಾದಂತ ಜವಾಬ್ದಾರಿಯನ್ನ ಹೊತ್ತು ಊರ್ ಜಾತ್ರೆಯನ್ನ ಮಾಡಿರೋದು, ಹೋರಿ ಜಾತ್ರೆಯನ್ನ ನಡೆಸ್ಕೊಟ್ಟಿರೋದು ತುಂಬಾ ಚೆನ್ನಾಗಿತ್ತು. ಒಂದು ಒಳ್ಳೆ ಜವಾಬ್ದಾರಿ ಇತ್ತು ಹುಡುಗನನ್ನಾಗಿ ಹುಡುಗ ಆಗಿ ಅವ್ರು ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ತಪ್ಪಿಲ್ಲ ಅಂತ ಹೇಳ್ಬೋದು. ನಿಮ್ಗೆ ಗೊತ್ತಿರೋ ಹಾಗೆ ಸಾಕಷ್ಟು ರೀತಿ ಅವ್ರ ಊರಿನಲ್ಲಿ ಒಂದಿಷ್ಟು ಅಭಿವೃದ್ಧಿ ಕೆಲಸಗಳನ್ನು ಕೂಡ ಹನುಮಂತ ಲಮಾಣಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೇನು ಕೂಡ ಅನ್ನೋ ಒಂದು ಮಾಹಿತಿ ಇದೆ. ಒಳ್ಳೇದಾಗ್ಲಿ ಅಂತಂದ್ರೆ ಜನಗಳ ಖುಷಿ ಮತ್ತೆ ಜನಗಳ ನೆಮ್ಮದಿಯನ್ನ ಬಯಸುವಂತವರಿಗೆ ಎಂದೆಂದಿಗೂ ಕೂಡ ಒಳ್ಳೇದಾಗುತ್ತೆ ಅನ್ನೋದನ್ನ ಹನುಮಂತ ಲಮಾಣಿಯಿಂದ ನಾವು ತಿಳಿದುಕೊಳ್ಬೇಕಾಗತ್ತೆ. ಇನ್ನೊಂದು ಧನರಾಜ್ ಆಚಾರ್ ಅವರ ಹುಟ್ಟಿದ ದಿನ, ಹುಟ್ಟಿದ ದಿನವೇ ನಾನು ಹೋಗ್ತಾ ಇದ್ದೀನಿ ಅಂತ ಅವರು ಒಂದು ಅಪ್ಡೇಟ್ ಅನ್ನ ಮಾಡಿದ್ರು. ಬಟ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರೋದಂದ್ರೆ ಕೇಕ್ ಕಟಿಂಗ್ ಆಗಿರ್ಬೋದು, ಆ ರೀತಿಯಾದಂತ ಯಾವುದು ಮಾಡಿರ್ಲಿಲ್ಲ. ಬಟ್ ಅಂತಂದ್ರೆ ಈ ಹೋರಿ ಜಾತ್ರೆಯಲ್ಲಿ ಒಂದು ವೇದಿಕೆಯನ್ನ ಅವರು ಸ್ಟೇಜ್ ಡೆಕೋರೇಟ್ ಎಲ್ಲ ಮಾಡಿದ್ರು, ಸ್ಟೇಜ್ ಮಾಡಿದ್ರು. ಸೊ ಜನಗಳೆಲ್ಲ ಕುತ್ಕೊಂಡು ಅಂತಂದ್ರೆ ಈ ಆರ್ಕೆಸ್ಟ್ರಾ ಅವ್ರನ್ನೆಲ್ಲ ಕರ್ಸಿರೋದು, ಒಂದೊಳ್ಳೆ ಅಂತಂದ್ರೆ ಈ ಡೂಪ್ಲಿಕೇಟ್ ರವಿಚಂದ್ರನ್ ಅವರಾಗಿರ್ಬೋದು, ಸೊ ಎಲ್ರನ್ನೂ ಕೂಡ ಕರ್ಸಿದ್ದು. ಸೊ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಮಾಡಿದ್ದಾರೆ, ಸಖತ್ತಾಗಿತ್ತು. ಆ ಸಂದರ್ಭದಲ್ಲಿ ಧನರಾಜ ಆಚಾರ್ ಕಡೆಯಿಂದನೂ ಕೂಡ ಒಂದಿಷ್ಟು ಡೈಲಾಗ್ ಗಳನ್ನ ಹೇಳಿಸಿದ್ದಾರೆ, ಮತ್ತೆ ಈ ಹನುಮಂತ ಲಮಾಣಿ ಕಡೆಯಿಂದ ಹಾಡು ಹೇಳಿಸಿದ್ದಾರೆ. ತುಂಬಾ ಚೆನ್ನಾಗಿ ಮಸ್ತ್ ಮಜಾ ಮಾಡಿದ್ದಾರೆ ಅಂತ ಹೇಳ್ಬೋದು. ನೀವು ಕೂಡ ಧನರಾಜ್ ಆಚಾರ್ ಅವರ ಅಪ್ಡೇಟ್ ಮಾಡಿರುವಂತ, ಅಪ್ಲೋಡ್ ಮಾಡಿರುವಂತಹ ವಿಡಿಯೋನ ನೋಡಿದ್ರೆ ಈ ಎಲ್ಲ ವಿಚಾರಗಳು ನಿಮಗೆ ಸಿಗುತ್ತೆ. ನೀವು ಕೂಡ ಇನ್ನಷ್ಟು ಖುಷಿ ಪಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ಯಾರೆಲ್ಲ ಹನುಮಂತ ಲಮಾಣಿ ಮತ್ತೆ ಧನರಾಜ್ ಆಚಾರ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಸೊ ನೀವು ಮಿಸ್ ಎಷ್ಟು ಮಾಡ್ಕೊಳ್ತಾ ಇದ್ದೀರಾ ಅನ್ನೋದನ್ನ ಕಾಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.